ಏನು ಮಾಡೋದು, ಕರೆದೆ ಒಂದಿಬ್ಬರನ್ನ, ಯಾರು ಬರೋ ಥರ ಇಲ್ಲ. ಸರಿ ಓಕೆ, ಮುಚ್ಕೊಂಡು ನಾವೇ ಹೋಗೋಣ, ನಮ್ಮ ಕೆಲಸ ನಾವು ನೋಡೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಜೊತೆ ಯಾರಿಗಾನ ಇಂಟ್ರೆಸ್ಟ್ ಇದ್ದರೆ ರೈಡ್ ಮಾಡೋಕ್ಕೆ ನನಗೆ ಮೆಸೇಜ್ ಮಾಡಿ ಇನ್ಸ್ಟಾದಲ್ಲಿ. ಸೇಮ್ hem_racer ಅಂದ್ಬಿಟ್ಟು ನನ್ನ ಚಾನಲ್ ಹೆಸರು ಅಂತೀನಿ, ಇನ್ಸ್ಟಾಗ್ರಾಮ್ ID hem_racer ಅಂತ ನನ್ನ ಇನ್ಸ್ಟಾಗ್ರಾಮ್ ID. Peenya Peenya ಅಂದರು, ನಿಮ್ಗೆ ಗೊತ್ತಿರ್ಬೋದು, ಅವರು ತುಂಬ ಜನ ಕನ್ನಡದವ್ರು ಗೊತ್ತಿರುತ್ತೆ, ಚಾಕ್ಲೇಟ್ ಚಂದು ಅಂತ. ಅವರು ಹೇಳಿದ್ರು ನನಗೆ ಒಂದು ದಿವಸ ಮೀಟ್ ಆಗೋಣ ಬ್ರೋ ಅಂತ. ನಾನು ಆ ಕಡೆ ಹೋಗೇ ಇಲ್ಲ ಮೀಟ್ ಆಗೋಣ ಅಂತ. ಸರಿ ಹೋದಾಗ ಮೀಟ್ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಇಬ್ಬರು ಫ್ಯೂಷನ್ ಕನ್ನಡಿಗ ಅನ್ಕೊತೀನಿ ಒಬ್ರ ಹೆಸರು, ಇನ್ನೊಬ್ರ ಹೆಸರು ಗೊತ್ತಿಲ್ಲ. ಅಂದರೆ ಇನ್ನೂ ಅವ್ರು ಸ್ಟಾರ್ಟ್ ಮಾಡಿಲ್ಲ, ಸ್ಟಾರ್ಟ್ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿದ್ದಾರೆ. ಸಪೋಸ್ ಇವಾಗ ಫ್ಯೂಚರಲ್ಲಿ ಸುಮ್ಮನೆ ಹೇಳ್ತೀನಿ, ಮದುವೆ ಆದರೆ ನಿಮ್ಮ ಮಕ್ಳಿಗೆ ನೋಡಿ ನಾನು ಈ ಥರ ಗಾಡಿಯೆಲ್ಲ ಹೋಗಿದ್ದೆ, ಆವಾಗ ಪ್ರೂಫ್ ಆನ್ ಆಗುತ್ತಿದು. ಮಕ್ಕಳಿಗೆ ಅಂತಲ್ಲ, ಯಾರಿಗೇ ಆಗಲಿ. ನನಗೆ ಇವಾಗ ನನ್ನ ಫಸ್ಟ್ ವ್ಲಾಗೆಲ್ಲ ನೋಡಿದ್ರೆ ನಗು ಬರ್ತೈತೆ. ಜೋರಿಂದೆಲ್ಲ ಹೋಗ್ಬಾರ್ದು, ಟಕ್ಕನ್ ಮುಂದೆ ಹೋಗ್ಬಿಡೋಣ. ಇವನು ಯಾವಾಗ ಬ್ರೇಕ್ ಆಗ್ತಾನೆ ಅಂತಲೇ ಗೊತ್ತಾಗಿಲ್ಲ. ಇವಾಗ ನೋಡಿ ಬ್ರೇಕ್ ಹಾಕಿದೆ, ಗೊತ್ತಾಗಿಲ್ಲ ನನಗೆ. ಆ ಥರ ನಾವು ಯಾವಾಗ ಹೋಗೋದು? ಆ ಥರ ಅಂದರೆ ಆ ಥರ ಸ್ಯಾಡಲ್ಲು, ಕ್ರ್ಯಾಶ್ ಗಾರ್ಡು, ಅವ್ರ ಟಾಪ್ ಬಾಕ್ಸ್ ಹಾಕಿಲ್ಲ, ಟಾಪ್ ಬಾಕ್ಸ್ ಇಕ್ಬೇಕು ನಾವು. ಆ ಥರ ಎಲ್ಲ ಯಾವಾಗ ಇಕ್ಕೊಂಡು ಹೋಗೋದು ಗೊತ್ತಿಲ್ಲ. ಈ ವರ್ಷ ಕೆರೆಯಲ್ಲೆಲ್ಲ ನೀರು ಫುಲ್ಲು ಕಮ್ಮಿ, ಹೆಂಗಿರ್ತೈತೋ. ಇವಾಗೇ ಸಮ್ಮರ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ಆ್ಯಕ್ಚುಲಿ, ಇನ್ನೂ ಫೆಬ್ರವರಿ, ಫೆಬ್ರವರಿ ಸ್ಟಾರ್ಟ್ ಆಗಿರ್ಬೋದೇನೋ, ಮಾರ್ಚ್ ಸ್ಟಾರ್ಟ್ ಆಗ್ಬೋದು, ನಾಳೆನೇ ಮಾರ್ಚು. ಸಮ್ಮರೇ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇವಾಗೇ ನಮ್ಮ ಏರಿಯಾದಲ್ಲೆಲ್ಲ ನೀರು ಪ್ರಾಬ್ಲಮ್ ಆಲ್ರೆಡಿ. ಇನ್ನು ಮಾರ್ಚ್, ಏಪ್ರಿಲ್, ಮೇ ಎಲ್ಲ ಅಷ್ಟೇ ಈ ಸರಿ. Welcome back to my channel. ನಾನು ನಿಮ್ಮ ಹೇಮಂತ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ಹೋಗ್ತಾ ಇರೋ ಪ್ಲೇಸ್ ನೋಡಿದ್ರೆ kabbalama temple ಅಂದ್ಬಿಟ್ಟು, ನೀವು ಲಾಸ್ಟ್ ವೀಡಿಯೋ ಗಂಟ ನೋಡಿದರೆ commercial street MG road vlog ನೋಡಿರ್ತೀರಾ. ಅದಾದಮೇಲೆ kabbalama temple ಹೋಗೋ ವ್ಲಾಗ್ ನೋಡ್ತಾ ಇದ್ದೀರಾ. ನನ್ನ ಚಾನಲ್ಗೆ ಯಾರನ್ನ ಹೊಸ್ದಾಗಿ ಬಂದಿದ್ದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ನೋಡಿ. ಆಗ ನಾನು ಹಾಕೋ ವೀಡಿಯೋ ನಿಮಗೆ ನೋಟಿಫಿಕೇಶನ್. ಆ್ಯಕ್ಚುಲಿ ಮಂಡೇನೇ ಹೋಗ್ಬೇಕು. ಈ ವಾರದಲ್ಲಿ ಮುಂಚೆನೇ ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದು. ಕಮರ್ಷಿಯಲ್ ಸ್ಟ್ರೀಟ್ಗೆ ಯಾವತ್ತು ಹೋದೆ ನಾನು ಆ ದಿವಸನೇ ಇಲ್ಲಿಗೆ ಹೋಗ್ಬೇಕಾಗಿತ್ತು. ಆದರೆ ಬರೋರೆಲ್ಲ ಬರಲ್ಲ ಬರಲ್ಲ ಅಂದರು. ಲಾಸ್ಟ್ಗೆ ಸರಿ ಓಕೆ, ಎಲ್ಲ ಒಂದು ಕೆಲಸ ಐತೆ ಓಕೆ ಸರಿ, ಮತ್ತೆ ಇನ್ನೊಂದು ದಿವಸ ಪ್ಲ್ಯಾನ್ ಮಾಡಿದ್ರು. ಅದೇ ವಾರದಲ್ಲಿ ಇನ್ನೊಂದು ದಿವಸ ಪ್ಲ್ಯಾನ್ ಮಾಡಿದ್ರು. ಎಲ್ಲ ಬರ್ತೀನಿ, ಎಲ್ಲ ಓಕೆ, ಎಲ್ಲ ಆಗೋಯ್ತು. ಇವಾಗ ಇಬ್ಬರು ಬರ್ತೀನಿ ಅಂದಿದ್ರು, ಅವರು ಊರಿಗೆ ಹೋಗ್ಬೇಕಂತೆ. ಅಂದರೆ ಅವರು ಹಾಸನ್, ಅವನು ಕರೆದ ಹಾಸನ್ಗೆ ಹೋಗೋಣ ಬಾ ಅಂತ. ಸಕಲೇಶ್ಪುರ, ಹಾಸನ ಸಕಲೇಶ್ಪುರನೋ ಹೇಳ್ದ, ಹೋಗೋಣ ಚೆನ್ನಾಗಿದೆ ಪ್ಲೇಸಲ್ಲಿ ಹೋಗೋಣ ಅಂತ. ನನಗೆ ಬೇರೆ ಕೆಲಸ ಇದೆ ಸ್ಯಾಟರ್ಡೇ ಅಂತ ನಾನು ಹೇಳಿದೆ. ನೋಡು ಟ್ರೈ ಮಾಡು ಅಂದ. ಆಗಲ್ಲ. ಸರಿ ಇವಾಗ ಏನು ಮಾಡೋದು, ಕರೆದೆ ಒಂದಿಬ್ಬರನ್ನ, ಯಾರು ಬರೋ ಥರ ಇಲ್ಲ. ಸರಿ ಓಕೆ ಮುಚ್ಕೊಂಡು ನಾವೇ ಹೋಗೋಣ, ನಮ್ಮ ಕೆಲಸ ನಾವು ನೋಡೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಸೋಲೋ ರೈಡೆ ಇವತ್ತು ಕೂಡ. ಅಂದರೆ ಈ ನಡುವೆ ಎಲ್ಲ ಆಲ್ಮೋಸ್ಟ್ ಸೋಲೋನೇ ಆಗ್ತಾ ಇದೆ. ಆದ್ರೂ ನೋ ಪ್ರಾಬ್ಲಮ್, ನಾವು ಇದನ್ನೇ ಕಲಿಬೇಕು ಫಸ್ಟು. ಜೊತೇಲಿ ಹೋಗಿ ಹೋಗಿ ಜೊತೇಲಿ ಹೋಗಬೇಕು. ಜೊತೆ ನನಗೇನಿಲ್ಲ, ನನಗೆ ಸೋಲೋ ಹೋಗೋಕ್ಕೂ ಇಷ್ಟ, ಗ್ರೂಪಲ್ಲಿ ಹೋಗೋಕ್ಕೂ ಇಷ್ಟ. ಯಾಕಂದರೆ ಸೋಲೋ ಅಲ್ಲಿ ಹೋದರೆ ಮೇ ಬಿ ಎಂಟರ್ಟೈನ್ಮೆಂಟು, ಮತ್ತು ಒಂದೊಂದು ಪ್ಲೇಸಿಗೆ ಸೋಲೋ ಹೋಗೋದ್ರೆ ಚೆನ್ನಾಗಿರಲ್ಲ, ಅದೇ ಪ್ರಾಬ್ಲಮ್ಮು. ಎಂಟರ್ಟೈನ್ಮೆಂಟ್ ಎಲ್ಲ ಕಮ್ಮಿ ಆಗಿಬಿಡುತ್ತೆ ಸೋಲೋದಲ್ಲ. ಅದೇ ಇದೇ ಗ್ರೂಪ್ ರೈಡಲ್ಲಿ ಹೋದರೆ ಎಂಟರ್ಟೈನ್ಮೆಂಟ್ ಜಾಸ್ತಿ ಇರುತ್ತೆ. ಅಂದರೆ ಗೊತ್ತಿರೋರ ಜೊತೆ ಗ್ರೂಪ್ ರೈಡ್ ಮಾಡಿದ್ರೆ, ಗೊತ್ತಿಲ್ದಿರೋರ ಜೊತೆ ಗ್ರೂಪ್ ರೈಡ್ ಮಾಡಿದ್ರೆ ನನಗೆ ಹೆಂಗೋ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋರ ಜೊತೆ ಗ್ರೂಪ್ ರೈಡ್ ಮಾಡಿದ್ರೆ ಎಂಟರ್ಟೈನ್ಮೆಂಟ್ ಜಾಸ್ತಿ ಇರುತ್ತೆ, ನೋಡೋರ್ಗೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ನನಗೆ. ಅದಕ್ಕೆ ನಾನು ವೆಯ್ಟ್ ಮಾಡಿದೆ, ಮಂಡೇ ಹೋಗ್ದಿರಾ ನೆಕ್ಸ್ಟ್ ಹೋಗೋಣ, ಈ ವಾರದಲ್ಲೇ ಇನ್ನೊಂದು ದಿವಸ ಹೇಳಿದ್ರು ಅವಾಗ ಹೋಗೋಣ ಅಂತ. ಆದರೂ ಬಂದಿಲ್ಲ. ಸರಿ ಓಕೆ, ಇನ್ನು ನಾನು ಬೇರೆ ಯಾರನ್ನೂ ನಂಬ್ಕೋಬಾರ್ದು, ನನ್ನ ಕೆಲಸ ನಾನು ಮಾಡಬೇಕು ಅಂದ್ಬಿಟ್ಟು ನಾನು ಹೋಗ್ತಾಯಿದ್ದೀನಿ. ಆಲ್ರೆಡಿ 9:47 ಆಗೋಯ್ತು, ಅಂದರೆ ಹತ್ತತ್ರ 10 ಆಗ್ತೈತೆ. ಹೋಗ್ಬಿಡ್ತೀರಿ ಒಂದು 11 ಅಷ್ಟರಲ್ಲಿ. ಹಾಂ, 11 ಅಷ್ಟರಲ್ಲಿ ಹೋಗ್ಬಿಡ್ತೀರಿ kabbalama ಟೆಂಪಲ್ಗೆ. ಹೋಗಿದ್ದೀನಿ ನಾನು ಆಲ್ರೆಡಿ, ಬಟ್ ಬೈಕಲ್ಲಿ ಹೋಗಿಲ್ಲ, ಫ್ಯಾಮಿಲಿ ಜೊತೆ ಕಾರಲ್ಲಿ ಹೋಗಿದ್ದೀನಿ. ನಿಮಗೂ ತೋರ್ಸೋಣ kabbalama temple. ಬೇಜಾನ್ ಜನ ಹೋಗಿರ್ತಾರೆ, ಸ್ವಲ್ಪ ಜನ ಹೋಗಿರಲ್ಲ, ಅಂಥವ್ರು ನೋಡಲಿ ಅಂತ. ಮತ್ತು ನಾನು ಇವಾಗ ಹೇಳ್ತೀನಿ, ನನ್ನ ಜೊತೆ ಯಾರಿಗಾನ ಇಂಟ್ರೆಸ್ಟ್ ಇದ್ದರೆ ರೈಡ್ ಮಾಡೋಕ್ಕೆ ನನಗೆ ಮೆಸೇಜ್ ಮಾಡಿ ಇನ್ಸ್ಟಾದಲ್ಲಿ. ಸೇಮ್ hem_racer ಅಂದ್ಬಿಟ್ಟು ನನ್ನ ಚಾನಲ್ ಹೆಸರು ಅಂತೀನಿ, ಇನ್ಸ್ಟಾಗ್ರಾಮ್ ID hem_racer ಅಂತ ನನ್ನ ಇನ್ಸ್ಟಾಗ್ರಾಮ್ ID. Same ಯೂಟ್ಯೂಬಲ್ಲಿ ಏನು ಹೆಸರು ಇದೆಯೋ ಅದೇ ಹೆಸರು. ಆಲ್ರೆಡಿ ಒಬ್ಬರು ಇಬ್ಬರು ಮಾಡ್ತಾಯಿದ್ದಾರೆ ನನಗೆ ಮೆಸೇಜು, ಆದರೆ ಅವರು ಮತ್ತೆ ರೆಸ್ಪಾನ್ಸ್ ಕೊಟ್ಟಿಲ್ಲ ನನಗೆ. ನಾನು ರೆಸ್ಪಾನ್ಸ್ ಮಾಡಿದೆ, ಎಲ್ಲಿರೋದು ಎಲ್ಲ ಕೇಳಿದ್ರು, ನಾನು ಹೇಳಿದೆ, ಅವರು ಹೇಳಿದ್ರು. ನಾನು ಕರೆದೆ ಈ ಥರ ರೈಡ್ ಹೋಗ್ತಾಯಿದ್ದೀನಿ ಬರ್ತೀರಾ ಅಂತ. ಮತ್ತು ಅದಕ್ಕೇನು ರೆಸ್ಪಾನ್ಸ್ ಕೊಟ್ಟಿಲ್ಲ ಅವರು. ನಾನು ರೆಸ್ಪಾನ್ಸ್ ಅಂದರೆ ನೋಡೇ ಇಲ್ಲ ಮೆಸೇಜ್ ಅವರು. ಆಮೇಲೆ ಇನ್ನೊಬ್ರು ಇದ್ದರು, ಅವ್ರು ಹೇಳಿದ್ರು, ಬ್ರೋ ನಾವು ಇರೋದು ಇಲ್ಲೆಲ್ಲೋ ಪೀಣ್ಯ ಪೀಣ್ಯ ಅಂದರು. ನಿಮ್ಗೆ ಗೊತ್ತಿರ್ಬೋದು, ಅವರು ತುಂಬ ಜನ ಕನ್ನಡದವ್ರು ಗೊತ್ತಿರುತ್ತೆ, ಚಾಕ್ಲೇಟ್ ಚಂದು ಅಂತ. ಅವರು ಹೇಳಿದ್ರು ನನಗೆ ಒಂದು ದಿವಸ ಮೀಟ್ ಆಗೋಣ ಬ್ರೋ ಅಂತ. ನಾನು ಆ ಕಡೆ ಹೋಗೇ ಇಲ್ಲ ಮೀಟ್ ಆಗೋಣ ಅಂತ. ಸರಿ ಹೋದಾಗ ಮೀಟ್ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಇನ್ನೂ ಇಬ್ಬರು ಇದ್ದಾರೆ ಹೊಸ್ದಾಗೆ. ಇನ್ನೂ ಒಬ್ಬರು ಯೂಟ್ಯೂಬ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾರೆ ಒಬ್ಬರು, ಇನ್ನೊಬ್ಬರು ಮಾಡಿಲ್ಲ, ಬಟ್ ಅವರು ಮಾಡ್ತಾರೆ, ನಮ್ಮ ಜೊತೆನೇ ಬರ್ತೀನಿ ಅಂತ ಹೇಳಿದ್ದಾರೆ.
ಅವ್ರ ಜೊತೆನೂ ನಾವು ಗ್ರೂಪ್ ರೈಡ್ ಮಾಡೋಣ. ಆದರೆ ಅವರು ಇನ್ನೂ ಇವಾಗ ನಮ್ಮದು ಬೆಂಗಳೂರು ಯೂನಿವರ್ಸಿಟಿ ಇನ್ನೊಂದೈತೆ, ಬೆಂಗಳೂರು ಯೂನಿವರ್ಸಿಟಿ ಸಿಟಿ ಯೂನಿವರ್ಸಿಟಿ ಅಂದ್ಬಿಟ್ಟು, ಅದಕ್ಕೆ ಇವಾಗ ಎಕ್ಸಾಮ್ ನಮ್ಗೆ ಆಗೋಯ್ತು, ಇನ್ನೂ ಒಂದೈತೆ ಅಷ್ಟೇ. ಇವತ್ತು 29th February last day. ಅವ್ರಿಗೆ ನಮಗೆ ಇನ್ನೂ ಒಂದು ಎಕ್ಸಾಮ್ ಮಾರ್ಚ್ 5 ಇರೋದು, ಆದರೆ ಅವ್ರಿಗೆ ಇವಾಗೇ ಸ್ಟಾರ್ಟ್ ಆಗಿರೋದು. ಸೊ ಅವ್ರು ಹೇಳಿದ್ರು ಎಕ್ಸಾಮ್ ಐತೆ ಬ್ರೋ, ಹೆಂಗೆ ಬರೋದು ಅಂತ. ಸರಿ ಆಯ್ತು ಬ್ರೋ, ನೀವು ಎಕ್ಸಾಮ್ ಮುಗಿಸ್ಕೊಂಡು ಬನ್ನಿ ಅಂತ ಹೇಳಿದ್ದೀನಿ. ಅವರು ಆಯಿತು ಅಂತ ಹೇಳಿದ್ದಾರೆ. ಎಕ್ಸಾಮ್ ಮುಗಿದ್ಮೇಲೆ ಅವರು ಮೇ ಬಿ ನಮ್ಮ ಜೊತೆ ಜಾಯ್ನ್ ಆಗ್ಬೋದು. ಇಬ್ಬರು ಫ್ಯೂಷನ್ ಕನ್ನಡಿಗ ಅನ್ಕೊತೀನಿ ಒಬ್ಬರ ಹೆಸರು, ಇನ್ನೊಬ್ಬರ ಹೆಸರು ಗೊತ್ತಿಲ್ಲ. ಅಂದರೆ ಇನ್ನೂ ಅವ್ರು ಸ್ಟಾರ್ಟ್ ಮಾಡಿಲ್ಲ, ಸ್ಟಾರ್ಟ್ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿದ್ದಾರೆ. ಬಟ್ ರೈಡ್ಸ್ ಹೋಗ್ಬೇಕು ಅಂತ ಆಸೆ ಐತೆ ಅವ್ರಿಗೆ. ನನಗೂ ಅಷ್ಟೇ, ಸುಮ್ಮನೆ ಇವಾಗ ನಾನು ಹೆಂಗಿದ್ರೂ ಟ್ರಾವೆಲ್ ಮಾಡಬೇಕಂತ ಒಂದು ನನ್ನ ಮೈಂಡಲ್ಲಿತ್ತು. ಆದರೆ ಈ ವ್ಲಾಗ್ ಮಾಡಬೇಕಂತೆಲ್ಲ ಐಡಿಯಾ ಇರಲಿಲ್ಲ, ಬಟ್ ಇತ್ತು ಟ್ರಾವೆಲ್ ಮಾಡಬೇಕಂತ. ಅದನ್ನೇ ಯಾಕೆ ನಾವು ವ್ಲಾಗ್ ಆಗಿ ಕನ್ವರ್ಟ್ ಮಾಡಬಾರ್ದು ಅಂದ್ಬಿಟ್ಟು ವ್ಲಾಗ್ ಮಾಡ್ತಾ ಇರೋದು. ಆಮೇಲೆ ಇದರಲ್ಲೆಲ್ಲ ರೆಗ್ಯುಲರ್ ಆಗಿದ್ರೇ ಜನ ಅಂದರೆ ಸಪೋರ್ಟು ಸಿಗುತ್ತೆ, ಪ್ಲಸ್ ನಮ್ಮ ಹಾರ್ಡ್ ವರ್ಕು, ನಮ್ಮ continuity, hard work, continuity, patience ಇರಬೇಕಿದ್ರಲ್ಲ. ಏನಪ್ಪ ವ್ಯೂಸೇ ಬರ್ತಾಯಿಲ್ಲ, ಹಾಕಿ ಎಷ್ಟು ಖರ್ಚು ಮಾಡ್ತಾಯಿದ್ದೀರಿ, ಆ ಥರ ಎಲ್ಲ ನೋಡಬಾರ್ದು. ಆ ಥರ ಎಲ್ಲ ನೋಡಿದ್ರೆ ಇದರಲ್ಲಿ ಮೇಲೆ ಬರೋಕ್ಕಾಗಲ್ಲ. ಇದರಲ್ಲಿ ನಮಗೇನು, ನಾವು ನಾರ್ಮಲಾಗಿ ಇವಾಗ ನಾವು ಟ್ರಾವೆಲ್ ಮಾಡ್ಬೇಕಂದ್ರೆ ಖರ್ಚು ಮಾಡೇ ಮಾಡ್ತೀರಿ. ಅದ್ರ ಜೊತೆಗೆ ಈ ವ್ಲಾಗ್ ಎತ್ತಾಕಿದ್ರೆ, ಈ ವ್ಲಾಗ್ ಮಾಡಿಬಿಟ್ಟು ಎತ್ತಾಕಿದ್ರೆ ಏನಾಗುತ್ತೆ? ಏನಾಗಲ್ವಲ್ಲ. ಅದು ಒಂದು ಇವಾಗಿಲ್ಲ ಅಂದರೂ ಫ್ಯೂಚರಲ್ಲಿ ಯೂಸ್ ಆಗುತ್ತೆ. If suppose ಇವಾಗ ಫ್ಯೂಚರಲ್ಲಿ ಸುಮ್ಮನೆ ಹೇಳ್ತೀನಿ, ಮದುವೆ ಆದರೆ ನಿಮ್ಮ ಮಕ್ಳಿಗೆ ನೋಡಿ ನಾನು ಈ ಥರ ಗಾಡಿಯೆಲ್ಲ ಹೋಗಿದ್ದೆ, ಆವಾಗ ಪ್ರೂಫ್ ಆನ್ ಆಗುತ್ತಿದು. ಮಕ್ಕಳಿಗೆ ಅಂತಲ್ಲ, ಯಾರಿಗೇ ಆಗಲಿ, ಇವಾಗ ನೆಕ್ಸ್ಟ್ ಜನ್ರೇಷನ್ ಬರೋರಿಗೆ ಒಂದು ಪ್ರೂಫು, ಆವಾಗ ನಾವು ಹೆಂಗಿದ್ರಿ. ನನಗೆ ಇವಾಗ ನನ್ನ ಫಸ್ಟ್ ವ್ಲಾಗೆಲ್ಲ ನೋಡಿದ್ರೆ ನಗು ಬರ್ತೈತೆ ಹಂಗೆ. ಹಂಗಂತ ನಾನು ಡಿಲೀಟ್ ಮಾಡಲ್ಲ, ನೋಡೋಣ, ಡಿಲೀಟ್ ಮಾಡಿದ್ರು ಮಾಡ್ತೀನಿ, ಪ್ರೈವೇಟ್ಗೆ ಹಾಕ್ತೀನಿ, ಡಿಲೀಟ್ ಮಾಡಲ್ಲ. ಹಾಂ, ಮಾಡಿದ್ರೆ ಅಷ್ಟೇ. ನಾವು ಬನ್ನೇರುಘಟ್ಟ ರೋಡು ದಾಟ್ಬಿಟ್ಟು ಬಂದ್ಬಿಟ್ರೆ ಇನ್ನೇನು ಕನಕಪುರ ರೋಡಲ್ಲಿ ಇಳಿದ್ಬಿಟ್ಟು ಹಾಗೆ ಹೋಗ್ತಾ ಇದ್ರೆ kabbalama ದೇವಸ್ಥಾನ ಬರುತ್ತೆ. ಅಲ್ಲಿ ಹೋಗ್ಬಿಟ್ಟು ಅದಾದಮೇಲೆ ಇನ್ನೊಂದು ಪ್ಲೇಸ್ ಐತೆ, ಅದನ್ನು ಅದು ಹೆಸರು ನೋಡ್ಬಿಟ್ಟು ಹೇಳ್ತೀನಿ. ಅದು ಅಲ್ಲಿಂದ ಒಂದು 10 ಕಿಲೋಮೀಟರ್ಸ್ ಅಷ್ಟೇ. ಹೋಗ್ತಿರಲ್ಲ, ಒಂದೇ ಇಷ್ಟು ದೂರ ಹೋಗ್ಬಿಟ್ಟು ಒಂದೇ ಕಡೆ ಹೋಗೋದು ಬೇಡ, ಅದ್ರ ಪಕ್ಕದಲ್ಲೇ ಅಲ್ಲೇ ತಾನೇ ಇರೋದು, ಅಲ್ಲೂ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಹಾಸನ್ಗೆ ಹೋಗಿದ್ರೆ ಚೆನ್ನಾಗೇ ಇರೋದು, ನನ್ನ ಫ್ರೆಂಡ್ಸ್ ಹೇಳಿದ್ರು ಬಾ ಅಂತ, ಆದರೆ ಸಿಚುವೇಶನ್ ಇವತ್ತು ಹೋದರೆ ಸ್ಯಾಟರ್ಡೆ ಬರೋ ಥರ ಇರ್ತಾಯಿತ್ತು. ಸ್ಯಾಟರ್ಡೆ ಅಂದರೆ ಸಂಡೇ ಆಗ್ಬಿಡೋದು. ಬಂದು ಫುಲ್ಲು ರೆಸ್ಟ್ ತೊಗೋಬೇಕು, ಅಲ್ಲಿಂದ ಇಲ್ಲಿ ಓಡಿಸ್ಕೊಂಡ್ ಬಂದಿರ್ತೀರಲ್ಲ, ರೆಸ್ಟು ಬೇಕಾಗುತ್ತೆ. ಆಮೇಲೆ ನಾನು ಹೆಂಗೆ ಹೋಗೋದು ಸ್ಯಾಟರ್ಡೆ? ಅದಕ್ಕೆ ನಾನು ಇಲ್ಲ ಮಚ್ಚ, ನೆಕ್ಸ್ಟ್ ಟೈಮ್ ನೋಡೋಣ, ನೀವು ಓಡ್ ಬನ್ನಿರಿ, ನೆಕ್ಸ್ಟ್ ಟೈಮ್ ಹೋಗಲ್ಲ ಮಚ್ಚ ನಾವು ಆ ಕಡೆನೇ ಅಂತ ಹೇಳ್ದ. ಪರವಾಗಿಲ್ಲ, ನಾನೇ ಯಾವಾಗಾನ ಹೋದಾಗ ಹೋಗ್ತೀನಿ ಅಂತ ಹೇಳ್ಬಿಟ್ಟೆ. ಇನ್ನೇನು ಹೇಳಲಿ, ಕರೆದ್ರು ಒಟ್ಟಿನಲ್ಲಿ. ನಾನೇ ಅಂದರೆ ನನಗೆ ಬೇರೆ ಕೆಲಸ ಐತಲ್ಲ, ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ. ಎಕ್ಸಾಮು ನೆಕ್ಸ್ಟು ಟ್ಯೂಸ್ಡೇನೆ, ಟ್ಯೂಸ್ಡೇ, ಟ್ಯೂಸ್ಡೇ, Thursday, Friday. ಆಮೇಲೆ ಇನ್ನೊಬ್ಬ ಅದೇ ಅವ್ನು ಇವಾಗ ಹಾಸನ್ಗೆ ಹೋಗಿ ಕರೆದ್ರಲ್ಲ, ಅವರೇ ಹೇಳಿದ್ರು ಶಿವರಾತ್ರಿಗೆ ಕೊಯಂಬತ್ತೂರು ಈಶಾಗೆ ಹೋಗೋಣ ಅಂತ. ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ, ಹೋದ್ರೆ ನಾನು ಹೋಗ್ತೀನಿ, ಹೋದರೆ ನಾನು ಹೋಗೋಣ. ಆದರೆ ನಾನು ಹೇಳ್ದೆ, ಕೊಯಂಬತ್ತೂರು ಈಶಾ ಎಷ್ಟು ದೂರ ಐತೆ ಮಚ್ಚ, 300 ಕಿಲೋಮೀಟರ್ಸ್ ಮೇಲೆ ಐತೆ, ಬರೀ ಅಲ್ಲಿಗೆ ಹೋಗಿ ಬಂದರೆ ಅನ್ಸ್ಯಾಟಿಸ್ಫೈ ಆಗಲ್ಲ ಅಂತ ನಾನು ಹೇಳ್ದೆ. ನಾನು ಪ್ಲ್ಯಾನ್ ಮಾಡಿದೆ, ಇವಾಗ ಎಕ್ಸಾಮ್ ಅವನು ಶಿವರಾತ್ರಿಗೆ ಅಲ್ಲಿರ್ಬೇಕು ಅಂದ, ಆದರೆ ಫುಲ್ಲು ರಶ್ ಇರ್ತೈತೆ ಅದು ಹೇಳಿದ್ರೆ ಅವ್ನು ಕೇಳಿಲ್ಲ, ಹೋಗ್ಲೇಬೇಕಂತ ಅವನೇ. ಬಟ್ ಅವ್ನು ಹೋಗ್ತಾನೆ ಇಲ್ಲ, ಅವ್ನಿಗೆ ಗೊತ್ತಿಲ್ಲ. ಇವಾಗ ಹಾಸನ್ ಬೇರೆ ಹೋಗಿ ಬರ್ತಾನೆ, ಹೋಗ್ತಾರೋ ಇಲ್ವೋ. ಶಿವರಾತ್ರಿಗೆ ಹೋಗ್ಬೇಕನ್ನ, ಅದಕ್ಕೆ ನಾನು ಹೇಳ್ದೆ ಎಕ್ಸಾಮ್ ಮುಗಿದು ನೆಕ್ಸ್ಟ್ ದಿವಸನೇ ಹೋಗೋಣ, ಸ್ಟಾರ್ಟ್ ಮಾಡೋಣ, ಊಟಿಗೆ ಹೋಗ್ಬಿಟ್ಟು ಆಮೇಲೆ ಈಶಾಗೂ ಹೋಗೋಣ ಅಂತ ಹೇಳ್ದೆ. ಅವನು ಸರಿ ಆಯಿತು, ನೀನು ಏನಾನ ಮಾಡು, ನಾನು ಶಿವರಾತ್ರಿ ದಿವಸ ಅಲ್ಲಿ ಇರಬೇಕಂದೆ ಅಂತ ಹೇಳ್ದ. ನಾನು ಸರಿ ಆಯಿತು ಹೋಗೋಣ ಅಂತ ಹೇಳ್ದೆ. ಬಟ್ ಅವ್ರು ಬರ್ತಾರೋ ಇಲ್ವೋ ಗೊತ್ತಿಲ್ಲ ನನಗೆ. ಫುಲ್ಲು ರಶ್. ಅವ್ನು ಹೇಳ್ದ, ಇನ್ನೊಬ್ಬನು ತೇಜಸ್ ಅವನು ಬರ್ತೀನಿ ಅಂದ. ಅವನು ಹೇಳ್ದ ಅಲ್ಲಿ ಫುಲ್ ರಶ್ ಇರ್ತೈತೋ, ಇವಾಗ ಹೆಂಗೆ ಹೋಗ್ತೀಯಾ ಏನು ಮಾಡ್ತೀಯಾ, ಅಲ್ಲಿ ಫುಲ್ ನೋಡೋಕ್ಕೂ ಆಗಲ್ಲ, ನನ್ಗೆ ರಶ್ ಎಲ್ಲ ಇದ್ದರೆ ಒಂಥರ ಆಗ್ಬಿಡ್ತೈತೆ. ನಿಜಾನೇ, ಅಲ್ಲಿ ಗಾಡಿ ನಿಲ್ಸೋಕೆ ಜಾಗ ಇರಲ್ಲ, ಎಲ್ಲೋ ನಿಲ್ಲಿಸ್ಬೇಕು, ಅಲ್ಲಿ ಒಳಗಡೆ ಹೋಗೋ ನೂಕ್ಲ ಆಡ್ಕೊಂಡು ಹೋಗ್ಬೇಕು, ಹತ್ರ ಹೋಗಿ ನೋಡೋಕ್ಕೂ ಆಗಲ್ಲ, ಲೈಟ್ ಶೋ ನೋಡೋಕೆ ಅವನಿಗೆ ಹೋಗ್ಬೇಕು ಅಂತ. ಆದರೆ ಅಲ್ಲಿರೋದಕ್ಕೆ ಹೋಗ್ಬೇಕು, ಇಲ್ಲಿರೋದಕ್ಕೆ ಹೋಗೋ ಇಲ್ಲೇ ಬೇಜಾನ್ ಜನ ಇರ್ತಾರೆ, ಇನ್ನು ಅಲ್ಲಿ ಸುಮ್ಮನೆನಾ? ನಾವು ಹತ್ತತ್ರ ಬಂದ್ಬಿಟ್ರಿ ನೋಡಿ, ಕನಕಪುರ ರೋಡ್ ಲೆಫ್ಟ್ಗೆ ಹೋಗ್ಬೇಕು. ಲೆಫ್ಟ್ಗೆ ಹೋದರೆ ಕನಕಪುರ ಹೋಗ್ತೀರಿ, ಸ್ಟ್ರೈಟಾಗಿ ಹೋದರೆ ಮೈಸೂರು ರೋಡು ಮತ್ತು ಮಾಗಡಿ ರೋಡು, ತುಮಕೂರು ರೋಡು. ಅವ್ರ ಹಾಸನ್ಗೆ ತುಮಕೂರು ರೋಡಲ್ಲೇ ಹೋಗಬೇಕು. ನಾನು ಹೋಗಿರ್ಬೋದು, ಏನು ಮಾಡೋದು, ಫೀಲ್ ಮಾಡೋಕ್ಕೂ ಆಗ್ತಾಯಿಲ್ಲ ನನಗೆ. ಒಂದು ನಿಮಿಷ ಇರಿ, ಇದು ತೋರಿಸ್ಬಿಡೋಣ. ಟಿಕೆಟ್ ಅಲ್ಲ, ಸ್ಲಿಪ್ಪು. ಸ್ಲಿಪ್ ತೋರಿಸ್ಬಿಟ್ಟು ಹೋಗ್ತಾ ಇರ್ಬೋದು.
ಸ್ಲಿಪ್ ತೋರಿಸಿದ್ರಾ? ಆರಾಮಾಗಿ ಹೋಗೋದು ಇವಾಗ. ಇಲ್ಲಿ ಒಂದು ಆರ್ಟ್ ಆಫ್ ಲಿವಿಂಗ್ ಅಂತ ಆಶ್ರಮ ಒಂದು ಐತೆ ಈ ರೋಡಲ್ಲಿ. ಅಲ್ಲೂ ಹೋಗ್ಬೇಕು ಒಂದ್ಸರಿ ಅಂದ್ಕೊಂಡಿದ್ದೀನಿ. ಮೊನ್ನೆ ಹೋಗಿದ್ದೆ, ಅಂದರೆ ಜಸ್ಟ್ ಡ್ರಾಪ್ ಮಾಡೋಕೆ ಹೋಗಿದ್ದೆ. ಆವಾಗ ನೋಡಿದೆ, ಚೆನ್ನಾಗೈತೆ ಒಳಗಡೆ ಪ್ಲೇಸ್, ಸಖತ್ತಾಗಿ ಒಂಥರ ಬ್ಯೂಟಿಫುಲ್ಲಾಗಿತ್ತು ನೋಡೋಕ್ಕೆ. ಪಾರ್ಕಿಂಗು ಏರಿಯಾ, ಅಲ್ಲಿ ರಿಸೆಪ್ಷನ್ನೇ ಒಂಥರ ಚೆನ್ನಾಗಿತ್ತು. ಬೇರೆ ಎಲ್ಲ ಒಂಥರ ರಿಸೆಪ್ಷನ್ ಬೇರೆ ಥರ ಇರ್ತೈತೆ, ಇಲ್ಲೇ ಒಂಥರ ಡಿಫ್ರೆಂಟಾಗಿತ್ತು ರಿಸೆಪ್ಷನ್. ಓಕೆ ಫ್ಯಾಮ್, ಈ ರೋಡಲ್ಲಿ ಹೋಗ್ತಾ ಹೋಗ್ತಾ ಹಂಗೆ ಮುಂದೆ ಕಂಟಿನ್ಯೂ ಮಾಡ್ತೀನಿ ಫ್ಯಾಮ್. ಓ, ಕಗ್ಗಲಿಪುರ ದಾಟಿ ಹೋಗ್ತಾ ಇದ್ದೀವಿ. ಇವಾಗ ರೋಡ್ ಚೆನ್ನಾಗಿ ಮಾಡಿದ್ದಾರೆ, ಅಂದರೆ ಸ್ಟಾರ್ಟಿಂಗಲ್ಲಿ ಮಾಡಿದ್ದಾರೆ, ಇನ್ನು ಸೆಂಟ್ರಲ್ಲಿ ಮಾಡಬೇಕು. ಊರೆಲ್ಲ ಐತಲ್ಲ, ಸ್ವಲ್ಪ ಮಾಡಿಲ್ಲ, ಇಲ್ಲೂ ಮಾಡಿಲ್ಲ, ಇದಕ್ಕೆ ಮುಂಚೆನೂ ಮಾಡೋರೆ. ಈ ಇಯರಲ್ಲಿ ಇದು ರೋಡ್ ಕಂಪ್ಲೀಷನ್ ಆಗಿಬಿಡ್ತೈತೆ. ಸೇಮ್ ಮೈಸೂರು ರೋಡ್ ಹೆಂಗೆ ಮಾಡಿದ್ರು ಆ ಥರ ಇಲ್ಲಿ. ಬಟ್ ಇದು ಬ್ರಿಡ್ಜೆಲ್ಲ ಮಾಡಲ್ಲ ಅನ್ಕೊತೀನಿ, ಮಾಡ್ತಾರೆ, ಅಲ್ಲಲ್ಲಿ ಮಾಡ್ತಾರೆ. ಅದು ಫುಲ್ಲು ಅದೇ ಥರನೇ ಇದನ್ನು ಬರ್ತೈತೆ. ತುಮಕೂರು ರೋಡೆಲ್ಲ ಹೆಂಗೈತೆ ಆ ಥರ ಮಾಡ್ತಾರೆ ಇದನ್ನು. ಅದನ್ನು ಅಂಡರ್ ಕನ್ಸ್ಟ್ರಕ್ಷನಲ್ಲೇ ಐತೆ ಅನ್ಕೊತೀನಿ. ತುಮಕೂರು ರೋಡ್ ನಾನು ಯಾವತ್ತೋ ನೋಡಿದಾಗ ಹಂಗೆ ಇತ್ತು. ಬಟ್ ಇವಾಗ ಇದು under construction. Mysuru road is completed, ಇವಾಗ ಇದು ಅಂಡರ್ ಕನ್ಸ್ಟ್ರಕ್ಷನ್. ಇವರಿಂದ ಎಲ್ಲ ಹೋಗ್ಬಾರ್ದು, ಟಕ್ಕನ್ ಮುಂದೆ ಹೋಗ್ಬಿಡೋಣ. ಇವನು ಯಾವಾಗ ಬ್ರೇಕ್ ಆಗ್ತಾನೆ ಅಂತಲೇ ಗೊತ್ತಾಗಿಲ್ಲ. ಇವಾಗ ನೋಡಿ ಬ್ರೇಕ್ ಹಾಕಿದೆ, ಗೊತ್ತಾಗಿಲ್ಲ ನನಗೆ, ಗೊತ್ತಾಗೋದೇ ಇಲ್ಲ. ಅದಕ್ಕೆ ಇಲ್ಲೂ ಟೋಲ್ ಸ್ಟಾರ್ಟ್ ಮಾಡ್ತಾವ್ರೆ. ಅದೇ ಇನ್ನೂ ರೋಡ್ ಇನ್ನೂ ಕಂಪ್ಲೀಟ್ ಆಗಿಲ್ವಲ್ಲ, ಆವಾಗ ಇಲ್ಲೂ ಸ್ಟಾರ್ಟ್ ಮಾಡ್ತಾರೆ. ಆದರೆ ಏನೋ ಬೈಕಿಗೆಲ್ಲ ಇರಲ್ಲ, ಬೈಕಿಗೆ ಇರಲ್ಲ ಅನ್ಕೊತೀನಿ. ಬೈಕಿಗೆ ಇರಬಾರ್ದಪ್ಪ. ಗೌರ್ಮೆಂಟ್ ಮಾಡಿದ್ರೆ ಮೇ ಬಿ ಬೈಕಿಗೆ ಇರಲ್ಲ. ಗೌರ್ಮೆಂಟ್ ಇದು ಇರೋ ಪ್ರೈವೇಟ್. ಇವಾಗ ನೈಸ್ ರೋಡ್ ಹೆಂಗೆ ಮಾಡೋರೆ ಆ ಥರ ಮಾಡಿದ್ರೆ ಮಾತ್ರ ಬೈಕಿಗೆ ಟೋಲ್ ಇರ್ತೈತೆ. ಆಲ್ಮೋಸ್ಟ್ ಇಂಡಿಯಾದಲ್ಲಿ ಬೈಕಿಗೆ ಟೋಲ್ ಇರಲ್ಲ, ಕಮ್ಮಿ, ಎಲ್ಲೋ ಒಂದು ಕಡೆ ಇರ್ತೈತೆ ಅಷ್ಟೇ. ಹಂಪ್ಸ್ನ ನೋಡಿದೆ, ಬಟ್ ಸ್ಲೋ ಮಾಡೋದು ಬೇಡ ಅಂದ್ಬಿಟ್ಟು ಹೆಗ್ಸ್ಬಿಟ್ಟೆ. ಬನಶಂಕರಿ ಅಪ್ಪ, SNT Tours and Travels Bengaluru.
ಮತ್ತು ಫ್ಯಾಮ್, ಏನಣ್ಣ ನನ್ನ ವೀಡಿಯೋದಲ್ಲಿ ಏನಣ್ಣ ಮಿಸ್ಟೇಕ್ ಐತಾ? ಇರ್ತೈತೆ, ಪಕ್ಕ ಇದ್ದೇ ಇರ್ತೈತೆ. ಅದನ್ನು ನಂಗೆ ಸ್ವಲ್ಪ ಹೇಳಿದ್ರೆ ಕಮೆಂಟ್ಸಲ್ಲಿ ನಾನು ಟೈಮಿಂದ ಆ ಮಿಸ್ಟೇಕ್ ಮಾಡಿದಿರ ಚೇಂಜ್ ಮಾಡ್ಕೊತೀನಿ. ಆಮೇಲೆ ಇದು ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ. ಫೋನಲ್ಲಿ ಮಾಡಬೇಕಂದ್ರೆ ಕಷ್ಟ ಆಗ್ತೈತೆ. ಕಷ್ಟ ಅಂದರೆ ಕ್ಲಾರಿಟಿ ಇಲ್ಲ, ಕಷ್ಟ ಎಲ್ಲ ಏನಿಲ್ಲ, ಕ್ಲಾರಿಟಿ ಇಲ್ಲ. ಇವಾಗೂ ಅಲ್ಲಿ ಹೋಗ್ಬಿಟ್ಟು ಫೋನಲ್ಲಿ ಹೆಂಗೆ ಮಾಡೋದು ಅಲ್ಲ, ಕ್ಯಾಮ್ರಾ ಕೈಯಲ್ಲಿ ಹಿಂಗೆ ಹೆಂಗೆ ಹಿಡ್ಕೊಂಡು ಹೋಗೋದು ಅಂತ ಫೀಲ್ ಆಗ್ತಾ ಆಯ್ತು ನನಗೆ ಆಲ್ರೆಡಿ. ಯಾಕಂದರೆ ಹೊಸದೇ ನಮಗೆ, 2 months ಆಗೈತೆ. ಆದರೂ ನಾನು ಏನು ಮಾಡ್ತೀನಿ, ಆ ಜನ ಇರೋ ಜಾಸ್ತಿ ಜನ ಇರೋ ಜಾಗದಲ್ಲಿ ನಾನು ವ್ಲಾಗೇ ಮಾಡಿಲ್ಲ ಇವಾಗವರೆಗೂ. ಅದಕ್ಕೆ ನೋಡ್ತಾ ಇದ್ದೀನಿ ಹೆಂಗೆ ಮಾಡೋದು, ಮಾಡೋದಾ ಬೇಡವಾ ಅಂತ. ಮಾಡ್ತೀನಿ ಆದಷ್ಟು, ಇಲ್ಲಾಂದರೆ ಒಳಗಡೆ ಹೋಗ್ಬಿಟ್ಟು ಫೋಟೋ ಹೊಡೆದ್ಬಿಟ್ಟು ಹಾಕ್ತೀನಿ, kabbalama temple ದೇವರು ಕಬ್ಬಾಳಮ್ಮ ಅಂತ ಹಾಕ್ತೀನಿ. ಬೇಜಾನ್ ಜನ ಫೋಟೋ ಹಿಡಿತಾರೆ, ಆದರೆ ಅಲ್ಲಿ ಹಿಡಿಬೇಡ್ದಂತ ಹಾಕಿರ್ತಾರೆ, ಆದರೂ ಹಿಡಿತಾರೆ. ನಾನು ಇಟ್ಕೊತೀನಿ, ಪರವಾಗಿಲ್ಲ. ನನ್ನ ಹತ್ರ ಆಲ್ರೆಡಿ ಇದು ಒಂದು ಐತೆ, ಇವಾಗ ಹಿಡಿಯೋಕ್ಕಾಗಿಲ್ಲ ಅಂದ್ರೆ ಆ ಫೋಟೋ ಎತ್ತಿ ತಮ್ಲೇನ್ಗೆ ಹಾಕ್ಬೇಕಷ್ಟೇ. ಏನು ಮಾಡೋದು ಹೇಳಿ. ನಾವು ಒಂದ್ಸರಿ ಡಿಸೆಂಬರಲ್ಲಿ ಬಂದಿದ್ರಿ, ಡಿಸೆಂಬರ್ 28 ಬಂದಿದ್ದೆ ಕಬ್ಬಾಳಮ್ಮ ದೇವಸ್ಥಾನಕ್ಕೆ. ಹಂಗೆ ಸಂಗಮ ರಿವರ್ಗೆ ನಾನು ಹೋಗಿದ್ದು ನೋಡಿಬಿಟ್ಟು ನಮ್ಮ ಫ್ಯಾಮಿಲಿಯವರು ಕರ್ಕೊಂಡೋಗ್ರಿ ಕರ್ಕೊಂಡೋಗು ಅಂತ ಹೇಳಿದ್ರು. ಸೊ ಹೋಗಿದ್ರಿ. ಅಲ್ಲಿಗೆ ಹೋದಾಗ ಹಾಗೆ ಕಬ್ಬಾಳಮ್ಮಗೆ ಹೋಗಿದ್ರಿ. ನಾವು ಸಂಗಮ ಪ್ಲ್ಯಾನ್ ಇದ್ದಿದ್ದು, ಕಬ್ಬಾಳಮ್ಮ ಯಾರೂ ನೋಡಿಲ್ಲ ಮನೆಯಲ್ಲಿ ಅಂತ ಹೇಳ್ತಾ ಇದ್ರು. ನಾವು ನೋಡಿರಲಿಲ್ಲ, ಫಸ್ಟ್ ಟೈಮ್ ಅಲ್ಲ ಹೋಗಿ, ಫಸ್ಟ್ ಟೈಮ್ ಹೋದ್ರಿ, ಅದಕ್ಕೆ ನೋಡ್ಕೊಂಡು ಹೋದ್ರಿ ಹಂಗೆ. ಈ ರೋಡ್ ಆಲ್ಮೋಸ್ಟ್ ಒಂದು 75% ರೆಡಿ ಆಗ್ಬಿಟ್ಟಿರುತ್ತೆ, ಆಗೈತೆ ಅಲ್ಲ. ನಾನೆಲ್ಲ ಒಂದು ಸ್ವಲ್ಪನೇ ರೆಡಿ. ಅವತ್ತು ನಾವು ಬಂದಾಗ ತುಂಬ ಇನ್ನು ಅವತ್ತಲ್ಲ, ನಾವು ಸಂಗಮಕ್ಕೆ ಬಂದ್ರಲ್ಲ ಅವಾಗ ರೆಡಿ ಆಗಿರಲಿಲ್ಲ, ಇವಾಗ ರೆಡಿ ಆಗೈತೆ. ಇವಾಗ 75% ಹತ್ತತ್ರ ರೆಡಿ ಆಗ್ಬಿಟ್ಟೈತಪ್ಪ. ಕರೆಕ್ಟಾಗಿ ಟೈಮ್ 10:15, 11 o'clock ಹೋಗ್ತೀರಿ ಅಂತ ಹೇಳ್ದೆ, ಹೋಗ್ತಿರೋ ಇಲ್ಲ ಗೊತ್ತಿಲ್ಲ. ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ದೆ, ಒಂದು 5 ನಿಮಿಷ ಇದ್ದೆ ಅಷ್ಟೇ, ಜಾಸ್ತಿ ಎಲ್ಲ ಏನಿರಲಿಲ್ಲ. ಆ ಥರ ನಾವು ಯಾವಾಗ ಹೋಗೋದು? ಆ ಥರ ಅಂದರೆ ಆ ಥರ ಸ್ಯಾಡಲ್ಲು, ಕ್ರ್ಯಾಶ್ ಗಾರ್ಡು, ಅವ್ರು ಟಾಪ್ ಬಾಕ್ಸ್ ಹಾಕಿಲ್ಲ, ಟಾಪ್ ಬಾಕ್ಸ್ ಇಕ್ಬೇಕು ನಾವು. ಆ ಥರ ಎಲ್ಲ ಯಾವಾಗ ಇಕ್ಕೊಂಡು ಹೋಗೋದು ಗೊತ್ತಿಲ್ಲ. ಬರೋ ಕಾಸು ಬರ್ತಾ ಇಲ್ಲ. ಬಂದರೆ ಚೆನ್ನಾಗಿರುತ್ತೆ, ಎಲ್ಲ ಮಾಡಿಸ್ಬಿಡ್ಬೋದು ಟಕ್ ಅಂತ. ಇಲ್ಲ ಅಂದರೆ ಮಾಡ್ಸೋಕ್ಕಾಗಲ್ಲ.
ಇಲ್ಲೊಂದು ಸ್ವಲ್ಪ ರೋಡು ಮಾಡ್ತಾ ಇದ್ದಾರೆ, ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು. ಜಲ್ಲಿ ಜಲ್ಲಿ ಐತೆ, ಇನ್ನು ತಾರ್ ಹಾಕ್ಬೇಕೇನೋ ಇಲ್ಲಿ. ಓ, ಇಲ್ಲಿ ಏನೋ ಸ್ಯಾನಿಟ್ರಿ ವರ್ಕ್ ನಡೀತೈತೆ. ಸ್ಯಾನಿಟ್ರಿನೋ ಏನಂತಾರೆ, ಕಾಲುವೆ ಸಮಥಿಂಗ್, ಹಾಂ ಅದು ಮಾಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಮಾತ್ರ ಹಾಕ್ದಿರ ಬಿಟ್ಟವ್ರು. ಇನ್ನು ಅದಿನ್ನ ಕೆಲಸ ಇರುತ್ತೆ, ಹಾಕಿದ್ರು ಮತ್ತೆ ತೆಗಿಬೇಕು ಹಾಕ್ಬೇಕು ಅಂತ ಮೇ ಬಿ ಹಾಗೆ ಇಕ್ಕಿರ್ತಾರೆ. ನನ್ಗೆ ಗೊತ್ತಿರೋ ಹಂಗೆ ಅನ್ಕೊತೀನಿ. ಅದಾದ್ಮೇಲೆ ಹಾಕ್ಬಿಟ್ಟವ್ರೆ. ಇಲ್ಲಿ ಧೂಳೈತೋ ಏನೋ ಗೊತ್ತಿಲ್ಲ ನನಗೆ. ಎಲ್ಲೈತದು ಕ್ಯಾಮ್ರಾ? ಎಲ್ಲೈತೆ? ಆಗಲಿ ರೆಗ್ಯುಲರಾಗಿ ಕಂಟೆಂಟ್ ಕೊಡಬೇಕಂತ, ಕಂಟೆಂಟ್ ಅಂತೀನಿ, ವ್ಲಾಗು. ಕಂಟೆಂಟ್ ಏನು ಅಷ್ಟು ಸಿಗ್ತಾ ಇಲ್ಲ, ಬಟ್ ನನಗೆ ನಾನು ಬೇರೆ ವ್ಲಾಗೆಲ್ಲ ತಿಳ್ಕೊಂಡಂಗೆ ಕಂಟೆಂಟ್ ಸಿಕ್ಕಲ್ಲ, ನಾವೇ ಮಾಡಬೇಕು ಅಂತಲೂ ಹೇಳ್ತಾರೆ. ಅವ್ರು ಸಿಗುತ್ತೆ ರೋಡಲ್ಲಿ ಹೋಗ್ತಾರೆ ಅವಾಗೆ. ಏನೋ ನೋಡೋಣ, ಗೊತ್ತಿಲ್ಲ. ಕಂಟೆಂಟ್ ಮಾಡ್ಬೇಕು ನಾವು ಅಂದರೆ ಯಾಮರ್ಸ್ಬಿಟ್ಟು ಮಾಡಬೇಕಷ್ಟೆ. ಯಾಮರ್ಸ್ ಅಂತ ಅಲ್ಲ, ಕಂಟೆಂಟ್ ಅಲ್ವಾ ಅದು. That is called as content. ನಾನು ಕಮರ್ಷಿಯಲ್ ಸ್ಟ್ರೀಟ್ ವ್ಲಾಗಲ್ಲಿ ಏನಾರ ಜಾಸ್ತಿ ಮಾತಾಡ್ಬಿಟ್ಟಿದ್ದಿದ್ರೆ, ಜಾಸ್ತಿ ಮಾತಾಡಿರಲ್ಲ, ಎಕ್ಸ್ಟ್ರಾ ಏನಾರ ಎಕ್ಸ್ಟ್ರಾ ಇದ್ದಿದ್ರೆ ಇದ್ರೆ ಸ್ವಲ್ಪ ಹೇಳಿ. ಏನು ಹೇಳೋದಿಲ್ಲ, ಅದ್ರಲ್ಲಿ ಏನು ಹೇಳೋಕ್ಕಿರಲ್ಲ ಅನ್ಕೊಂತೀನಿ ಅಷ್ಟು. ಯಾಕಂದರೆ ನಾನೇನು ಎಕ್ಸ್ಟ್ರಾ ಮಾತಾಡಿಲ್ಲ, ಆದರೂ ಹೇಳ್ತಾ ಇದ್ದೀನಿ. ಇದು ಯಾವ್ದೋ ಇಲ್ಲೊಂದು ಕೆರೆ ಇತ್ತು, ಅದನ್ನೇನು ಮಾಡ್ಬಿಟ್ಟವ್ರೆ, ಮುಚ್ಬಿಟ್ಟವ್ರೆ ಅನ್ಕೊಂತೀನಿ. ಇಲ್ಲಿಂದ ಮತ್ತೆ ರೋಡ್ ಆ ಕಡೆ ಹೋಗ್ಬೋದು ನಾವು. ಅಂದರೆ ಮೈಸೂರು ರೋಡೆಲ್ಲ ಔಟ್ರಲ್ಲಿ ಕಟ್ಬಿಟ್ರು. ಇದು ಔಟ್ರಲ್ಲಿ ಕಟ್ಟೋಕ್ಕಾಗಲ್ಲ, ಅಷ್ಟೊಂದು ಕನ್ಸ್ಟ್ರಕ್ಷನ್ ಔಟ್ರಲ್ಲಿ ಮಾಡೋಕ್ಕಾಗಲ್ಲ. ಇರೋ ರೋಡಲ್ಲೇ ದೊಡ್ಡದಾಗಿ ಮಾಡ್ತವ್ರೆ, ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಆಕ್ಯುಪೈ ಮಾಡಿಬಿಟ್ಟು ಅಲ್ಲಲ್ಲಿ ಔಟ್ರಲ್ಲಿ ಮಾಡೋರು ಒಂದೊಂದು ಕಡೆ ಮಾತ್ರ, ಎಲ್ಲ ಕಡೆ ಔಟ್ರಲ್ಲಿ ಮಾಡಿಲ್ಲ. ಇಲ್ಲಿ ಈ ರೋಡ್ ಮಾತ್ರ, ಈ ರೋಡು ತುಮಕೂರು ರೋಡು ಎಲ್ಲ. ಆದರೆ ಮೈಸೂರು ರೋಡ್ ಮಾತ್ರ ಆ ಬ್ರಿಡ್ಜ್ ಫಸ್ಟ್ ಎಲ್ಲಿ ಒಂದು ಬ್ರಿಡ್ಜ್ ಬರ್ತೈತೆ, ನೈಸ್ ರೋಡ್ ಇಳಿದ ತಕ್ಷಣ ಒಂದು ಬ್ರಿಡ್ಜ್ ಎಲ್ಲ ಹತ್ತಿರ ನೋಡು, ಅಲ್ಲಿ ಹೋಗಿ ಆ ಕಡೆ ಇಳಿಯೋ ಗಂಟ ಒಂದೇ ರೋಡಲ್ಲಿ ಹೋಗ್ತಾ ಇದ್ರೆ ಲಾಸ್ಟ್ ಶ್ರೀರಂಗಪಟ್ಟಣ ಆದಮೇಲೆ ಇಳಿತೀರಲ್ಲ, ಅದೇ ಲಾಸ್ಟು ಅನ್ನೋ ಗಂಟ ಒಂದೇ ರೋಡಲ್ಲಿ ಹೋಗ್ತಾನೆ ಇರ್ಬೋದು. ಇದು ಒಂದೇ ರೋಡೇ, ಬಟ್ ಇದು ಕನ್ಫ್ಯೂಸ್ ಆಗ್ಬೋದೇನೋ. ಅದಕ್ಕಿಂತ ಇದು ನನ್ನ ಫ್ರೆಂಡ್ಸ್ ಮೊನ್ನೆ ಚಾಮುಂಡಿ ಬೆಟ್ಟಕ್ಕೆಲ್ಲ ಹೋಗಿದ್ರು, ಹೇಳ್ಬೇಕಾಗಿತ್ತು, ಹೇಳಿದ್ರು. ಬೆಳಗ್ಗೆ 8 ಗಂಟೆಗೆ ಹೇಳ್ತಾರೆ, ಒಂದು 9 ಗಂಟೆಗೆ ಹೋಗ್ಬೇಕಾದ್ರೆ ಅವಾಗ ಹೆಂಗೆ ಬರೋದು? ಎಕ್ಸಾಮ್ ಬೇರೆ ಇತ್ತು ನಾಳೆ, ಅದು ನೆಕ್ಸ್ಟ್ ದಿವಸನೇ ಎಕ್ಸಾಮು, ಬರ್ರೋ ಅಂದರು. ನಾನು ಮೇ ಬಿ ಅದಕ್ಕೆ ಮುಂಚೆ ದಿವಸನೇ ಹೇಳಿದರೆ ಹೋಗ್ಬಿಡ್ತಾ ಇದ್ದೆ, ಆದರೆ ಅವರು ಹೇಳಿಲ್ಲ ನನಗೆ. ಫಸ್ಟೇ ಅವರೇ ಸಡನ್ ಪ್ಲ್ಯಾನ್ ಅಂತೆ ಮಾಡಿದ್ದಿದ್ದು. ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಅದು ಇನ್ನೊಂದೇನೋ ಪ್ಲೇಸ್ ಹೇಳ್ದ, ಅದೇನೋ ಗೊತ್ತಾಗಿಲ್ಲ ನನಗೆ. ಈ ವರ್ಷ ಕೆರೆಯಲ್ಲೆಲ್ಲ ನೀರು ಫುಲ್ಲು ಕಮ್ಮಿ, ಹೆಂಗಿರ್ತೈತೋ. ಇವಾಗೇ ಸಮ್ಮರ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ಆ್ಯಕ್ಚುಲಿ, ಇನ್ನೂ ಫೆಬ್ರವರಿ, ಹಾಂ ಫೆಬ್ರವರಿ ಸ್ಟಾರ್ಟ್ ಆಗಿರ್ಬೋದೇನೋ, ಮಾರ್ಚ್, ಹಾಂ ಮಾರ್ಚಲ್ಲಿ ಸ್ಟಾರ್ಟ್ ಆಗ್ಬೋದು, ನಾಳೆನೇ ಮಾರ್ಚು. ಸಮ್ಮರೇ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇವಾಗೇ ನಮ್ಮ ಏರಿಯಾದಲ್ಲೆಲ್ಲ ನೀರು ಪ್ರಾಬ್ಲಮ್ ಆಲ್ರೆಡಿ. ಇನ್ನು ಮಾರ್ಚ್, ಏಪ್ರಿಲ್, ಮೇ ಎಲ್ಲ ಅಷ್ಟೇ. ಈ ಸರಿ ನೀರಿಗೆ ತುಂಬ ಡಿಮ್ಯಾಂಡ್ ಆಗಿಬಿಡ್ತೈತೆ ಬೆಂಗಳೂರಲ್ಲಿ ಅನ್ಕೊತೀನಿ. ಬೆಂಗಳೂರಲ್ಲಿ ಆಗ್ತೈತೋ ಇಲ್ಲೋ, ನಮ್ಮ ಏರಿಯಾದಲ್ಲಿ ಆಲ್ರೆಡಿ ಡಿಮ್ಯಾಂಡ್ ಆಗ್ಬಿಟ್ಟೈತೆ. ಫಸ್ಟ್ 600 700 ಲೋಡ್ ಹೊಡಿಯೋರು ಇವಾಗ 1200 ಅಂತೆ. ಅವ್ರಿಗೂ ನೀರು ಸಿಗ್ತಾಯಿಲ್ಲ, ಹಾಗೆ ಹಿಂಗೆ ಅಂತಾರೆ. ಅಂದರೆ ಎಲ್ಲರ ಹತ್ರ ನೀರು ಇರ್ತಾರೆ, ನೀರು ಸಿಗದೆ ಇಲ್ದಿರೋರು ಇರ್ತಾರೆ, ನೀರು ಇರ್ತವ್ರು ಇರ್ತಾರೆ. ಆದರೆ ಇಬ್ಬರು ಒಂದೇ ರೇಟು ಕೊಡ್ತಾರಾ? ಇವಾಗೇ ಇರೋದು ಅವ್ರಿಗೆ ಪ್ರಾಫಿಟ್ ಮಾಡ್ಕೊಬೋದು ಅಂತ ಅವರು ಇವಾಗೆ ಅವ್ರ ಹತ್ರ ನೀರಿದ್ರೂ ಅವರು ಜಾಸ್ತಿಗೆ ಸೇಲ್ ಮಾಡ್ತಾರೆ. ಸೇಲ್ ಅಂದರೆ ಹಾಂ ಸಪ್ಲೈ ಮಾಡ್ತಾರೆ. ಓಕೆ ಫ್ಯಾಮ್, ನಾನು ಅದು ಏನು kabbalama temple ಹತ್ತತ್ರ ಹೋದಾಗ ಮಾಡ್ತೀನಿ. ನಾನು ಅಲ್ಲಿ ಒಂದು ತೋರಿಸ್ಬೇಕು ಒಂದು ರೋಡು, ಹಂಗೆ ಅನ್ಕೊತೀನಿ ತೋರಿಸ್ಬೇಕು ಆ ರೋಡು, ಕ್ಯಾಮ್ರಾ ಆನ್ ಮಾಡ್ಬೇಕಂತ. ಅಷ್ಟ್ರಲ್ಲಿ ಮರ್ತೇ ಹೋಗ್ಬಿಟ್ಟಿರ್ತೀನಿ ಅಲ್ಲಿ ನೋಡೋಕ್ಕೆ, ಅಲ್ಲಿ ತೋರ್ಸೋಕೆ ಅಷ್ಟರಲ್ಲಿ, ತೋರ್ಸೋ ಅಷ್ಟರಲ್ಲಿ. ಸೊ ನೋಡಿಸ್ತೀನಿ ಈ ಸರಿ, ಗ್ಯಾಪ್ನ ಮಾಡ್ಕೊಂಡು ತೋರಿಸ್ತೀನಿ.